ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದು ವಿಶೇಷ ಏನಪ್ಪಾ ಅಂದ್ರೆ NML scheme ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ರೀ. ಏನು ಮಾಹಿತಿಯಪ್ಪ ಅಂದ್ರೆ, ಇಲ್ಲಿವರೆಗೆ ಒಂದು ಎರಡು ಮೂರು ವಿಡಿಯೋ ಮಾಡಿದ್ದೇನೆ ರೀ ನಾ. ಎರಡು ಮೂರು ವಿಡಿಯೋ ಮಾಡಿದ್ದೀನಿ, ಕುರಿ ಸೈಡ್ ತೋರ್ಸೀನಿ ರೀ, ಕುರಿಗಳನ್ನು ತೋರ್ಸೀನಿ. ಅದೇ ರೀತಿ ಏನೈತಿ, ಆ ಮಾಹಿತಿ ಕೊಡ್ರಿ, ಅರ್ಜಿ ಎಲ್ಲಿ ಸಲ್ಲಿಸ್ಬೇಕು, ಹೆಂಗೆ ಮಾಡಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸಿದ್ರಿ. ಅದ್ರ ಸಂಬಂಧ ಏನು ಮಾಡ್ತೀನಿ ರೀ, ಈ ಸಲ ರೀ ಏನೇನು ಬೇಕು ಡಾಕ್ಯುಮೆಂಟ್ಸ್ ಎಂಬುದನ್ನು ಸಂಪೂರ್ಣವಾಗಿ ನಿಮಗೆ ಹೇಳ್ತೀನಿ ರೀ. ನೋಡ್ರಿ, ಫಸ್ಟಿಗೆ ಇಂಥ ಫಾರ್ಮ್ ತೊಗೋಬೇಕ್ರಿ. ಫಾರ್ಮ್ ತೊಗೊಂಡ್ ಕಿಶಿಂದ ಇಲ್ಲಿ ಐತೆ ನೋಡ್ರಿ, ಬ್ಯಾಂಕ್ ಮ್ಯಾನೇಜರ್ ಸಹಿ ಸಿಕ್ಕ ಹಾಕಿ ಕೊಟ್ಟು ಇದೆಲ್ಲ ತುಂಬಿ ಕೊಟ್ರಂದ್ರೆ ಏನಾಗ್ತದೆ ರೀ, ಬ್ಯಾಂಕ್ ಮ್ಯಾನೇಜರ್ ನಿಮ್ಗೆ ಒಪ್ಪಿಗೆ ಕೊಟ್ಟಂಗೆ ರೀ. NML ಸ್ಕೀಮಿಗೆ ನಾವು ಕೊಡ್ತೇವೆ, ನೀವು ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿರಿ ಅಂತ ಹೇಳ್ದಂಗೆ ರೀ. ಅದಾದ ನಂತರ ಪ್ರೊಜೆಕ್ಟ್ ರಿಪೋರ್ಟ್ ನೋಡ್ರಿ. ಈಗ ರೀ, ಈ ಥರ ಪ್ರೊಜೆಕ್ಟ್ ರಿಪೋರ್ಟ್ ಅಂತ ತಯಾರು ಮಾಡ್ಕೋಬೇಕ್ರಿ. ಆಯ್ತಾ? ಪ್ರೊಜೆಕ್ಟ್ ರಿಪೋರ್ಟು ಬೇಕ್ರಿ. ಮತ್ತು ಟ್ರೈನಿಂಗ್ ಸರ್ಟಿಫಿಕೇಟ್ ಐತೆ ನೋಡ್ರಿ, ಅದು ಟ್ರೈನಿಂಗ್ ಸರ್ಟಿಫಿಕೇಟ್ ಬೇಕ್ರಿ. ಮತ್ತು ಅದೇ ರೀತಿ ಬ್ಯಾಂಕಿಂದು 6 ತಿಂಗಳು ವಹಿವಾಟು ಮಾಡಿದ್ದು ಬೇಕು ನೋಡ್ರಿ. ಬ್ಯಾಂಕ್ನ್ಯಾಗ ನಾವು 6 ತಿಂಗಳು ಏನೇನು ಮಾಡೇವು ವಹಿವಾಟು ಅನ್ನೋದು ಸಂಪೂರ್ಣ ಐತೆ ನೋಡ್ರಿ. 6 ತಿಂಗಳು ಬ್ಯಾಂಕಿಂದ ಇದು ಬೇಕು ರೀ. ಅದೇ ರೀತಿ ಬ್ಯಾಂಕ್ ಪಾಸ್ಬುಕ್ ಬೇಕು ರೀ. ಹೌದ್ರಿ? ಬ್ಯಾಂಕ್ ಪಾಸ್ಬುಕ್ಕಿಂದ ಚೆಕ್ ಬುಕ್ನು ಇರ್ಬೇಕು ರೀ ಕಂಪಲ್ಸರಿ. ಇಲ್ಲಿ ನೋಡ್ರಿ, ಚೆಕ್ ಬುಕ್ ಐತಲ್ರಿ, ಇದು ಕ್ಯಾನ್ಸಲೇಷನ್ ಚೆಕ್ ಅಂದ್ರೆ ಚೆಕ್ ಕ್ಯಾನ್ಸಲೇಷನ್ ಮಾಡಿ ನಮ್ಮ ಚೆಕ್ ಬುಕ್ ಐತೆ ಅಂತೇಳಿ ಕೊಡ್ಬೇಕು ರೀ. ಕೊಟ್ಟಿಂದ ಏನೈತ್ರಿ, ಅರ್ಜಿ ಆನ್ಲೈನ್ದಾಗ ಹಾಕ್ಬೇಕು ರೀ. ಆನ್ಲೈನ್ದಾಗ ಹಾಕಿಂದ ಈ ಥರ ಅರ್ಜಿ ಬರ್ತೈತೆ ನೋಡ್ರಿ. ಈ ಥರ ಅರ್ಜಿ ಬತ್ತಂದ್ರೆ ನಿಮ್ಮದು ಸಕ್ಸಸ್ ಆದಂಗೆ ರೀ. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ, NML ಸ್ಕೀಮ್ದಾಗ ಏನು ಬೇಕು. NML scheme ಅಂದ್ರೆ ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಅಂತ ಹೇಳ್ರಿ. ಫಾರ್ಮ್ ಬೇಕ್ರಿ. ಫಾರ್ಮ್ ಮ್ಯಾಲ ಬ್ಯಾಂಕ್ ಮ್ಯಾನೇಜರ್ ಸಹಿ ಮತ್ತು ಸಿಕ್ಕಾ ಪಡ್ಕೊಂಡ್ ಬರ್ಬೇಕ್ರಿ. ಆಮೇಲೆ ಐತಿ ಬ್ಯಾಂಕ್ ಪಾಸ್ಬುಕ್ ಬೇಕು. 6 ತಿಂಗಳು ಬ್ಯಾಂಕಿಂದು ವಹಿವಾಟು ಮಾಡಿದ್ದು ಪ್ರಿಂಟ್ ಬೇಕ್ರಿ. ಆ ನಂತರ ಟ್ರೈನಿಂಗ್ ಸರ್ಟಿಫಿಕೇಟ್ ಬೇಕು. ಆ ನಂತರ ಪ್ರಾಜೆಕ್ಟ್ ರಿಪೋರ್ಟ್ ಬೇಕು. RTC ಉತಾರಿ ಬೇಕು. ಬ್ಯಾಂಕ್ ಸಿಬಿಲ್ ಸ್ಕೋರ್ಸ್ ಚೆನ್ನಾಗಿರ್ಬೇಕು ರೀ. ಅಂಥವ್ರು ಮಾತ್ರ ಇದು ಹಾಕದ್ರಿ. ಇದು ಎಷ್ಟಪ್ಪ ಅಂದ್ರೆ 20 ಲಕ್ಷದಿಂದ 1 ಕೋಟಿವರೆಗೆ ಏನು ಮಾಡ್ತಾರೆ ರೀ, ಲೋನ್ ಕೊಡ್ತಾರೆ. ಇದ್ರಾಗ ಏನೈತ್ರಿ, 50% ಸಬ್ಸಿಡಿ ಐತ್ರಿ. ಮೊದಲಿಗೆ ಏನು ಮಾಡಬೇಕು, ರೈತ ಬಾಂಧವರು ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕ್ರಿ. ಅವ್ರು ಹಿಂಗೆ ಹೇಳ್ಯಾರ, ಇವ್ರು ಹಿಂಗೆ ಹೇಳ್ತಾರ, ನಾವು ಕೈಲಿ ಹ್ಯಾಕ್ ಮಾಡ್ಬೇಕೇನು, ಏನು ಅವರು ರೊಕ್ಕ ಕೊಟ್ಟಿಂದ ಮಾಡಬೇಕು, ಇವೆಲ್ಲ ಏನಾಗ್ತದೆ ಕನ್ಫ್ಯೂಷನ್ ಇದ್ದಿದ್ದು ದೂರ ಮಾಡ್ಕೊಂಡು ಎಲ್ಲ ಕ್ಲಿಯರಾಗಿ ಕೇಳ್ಕೊಂಡು ಮಾಡಿ ಏನು ಮಾಡ್ಬೇಕ್ರಿ, ನೀವು ಲೋನನ್ನು ಇದು ಮಾಡ್ಬೇಕ್ರಿ. ಆ ಬ್ಲ್ಯಾಕ್ ಬೋರ್ಡ್ ಮೇಲೆ ಐತ್ರಿ ಏನೇನು ಸ್ಕೀಮ್ ಬೇಕನ್ನೋದು ನಿಮ್ಗೆ ತೋರಿಸ್ತೀನಿ ರೀ. ಅಲ್ಲಿ ಬ್ಲ್ಯಾಕ್ ಬೋರ್ಡ್ ಐತಿ.
ಆಯ್ತು ನೋಡ್ರಿ. NML scheme, National Livestock Mission form 3 page ಇರ್ತಾರೆ. ಫಾರ್ಮ್ ಮೇಲೆ ಬ್ಯಾಂಕ್ ಮ್ಯಾನೇಜರ್ ಸಹಿ ಮತ್ತು ಮೋರ್ ಅಂದ್ರೆ ಸಿಕ್ಕಾ ಬೇಕ್ರಿ. ಬ್ಯಾಂಕ್ ಪಾಸ್ಬುಕ್ ಬೇಕು. 6 ತಿಂಗಳು ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡಿದ ಮಾಹಿತಿ ಪ್ರಿಂಟ್ ಬೇಕು ರೀ. ಟ್ರೈನಿಂಗ್ ಸರ್ಟಿಫಿಕೇಟ್ ಬೇಕು, ಪ್ರಾಜೆಕ್ಟ್ ರಿಪೋರ್ಟ್ ಬೇಕು, RTC ಉತಾರಿ ಬೇಕು ರೀ. ಬ್ಯಾಂಕ್ ಸಿವಿಲ್ ಕೋರ್ಸ್ ಚೆನ್ನಾಗಿರ್ಬೇಕು ರೀ. 20 ಲಕ್ಷದಿಂದ 1 ಕೋಟಿವರೆಗೆ ಏನು ಮಾಡ್ತಾರೆ, ಲೋನ್ ಕೊಡ್ತಾರೆ. ಅದ್ರಾಗ 50% ಸಬ್ಸಿಡಿ ಇರ್ತೈತೆ ರೀ. ಇಷ್ಟೆಲ್ಲ ಕಂಪಲ್ಸರಿ ಐತೆ ನೋಡ್ರಿ. ಹೆಚ್ಚಿನ ಮಾಹಿತಿಗಾಗಿ ಏನು ಮಾಡಿರಿ, ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ನಾನು ಕಮೆಂಟ್ ಮಾಡಿ ಹೇಳ್ತೇನೆ ರೀ. ಮುಂದಿನ ವಿಡಿಯೋವರೆಗೆ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.